Welcome to Plantation Info. ಮಳೆಗಾಲ ಪ್ರಾರಂಭವಾಗುವ ಸಮಯದಲ್ಲಿ ಗರಿಗಳು ಬಂದ ನಂತರ ಗರಿಗಳು ಉದುರದಂತೆ ಹೆಚ್ಚಿನ ಇಳುವರಿಯನ್ನು ಪಡೆಯಲು ಈ ಸ್ಪ್ರೇಯನ್ನು ಮಾಡಿದರೆ ಉತ್ತಮ. ಮೊದಲನೆಯ ಆಪ್ಷನ್ ಸ್ಪ್ರಿಂಟ್ ಐನೂರು ಗ್ರಾಂ. ಸ್ಪ್ರಿಂಟ್ ಅಂದರೆ ಕಾರ್ಬನ್ಡೈಸಮ್ ಮತ್ತು ಮ್ಯಾಂಕೋಸೆಬ್ನ ಮಿಶ್ರಣವಾಗಿರುತ್ತದೆ. ನೀವು ಇದರ ಬದಲು ಬೇರೆ ಯಾವುದಾದರೂ ಕಾರ್ಬನ್ಡೈಸಮ್ ಮ್ಯಾಂಕೋಸೆಬ್ ಮಿಶ್ರಣವನ್ನು ಬಳಸಬಹುದು. ನೈಂಟೀನ್ All ಒಂದು K G, thirteen zero forty five ಅಂದರೆ ಪೊಟ್ಯಾಷಿಯಂ ನೈಟ್ರೇಟ್ ಒಂದು ಕೆ ಜಿ, ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಇನ್ನೂರು ಗ್ರಾಂ, ಫಲ್ವಿಕ್ ಆ್ಯಸಿಡ್ ಇನ್ನೂರು ಗ್ರಾಂ, ಪ್ಲಾನೋಫಿಕ್ಸ್ ಎಪ್ಪತ್ತೈದು ಎಮ್ ಎಲ್ ಹಾಗೂ ಇದರೊಂದಿಗೆ ಸ್ಪ್ರೆಡ್ಡರ್ ನೂರು ಎಮ್ ಎಲ್ ಮಿಶ್ರಣ ಮಾಡಿ Spray ಮಾಡಬೇಕು. ಈ Spray ಮಾಡುವುದರಿಂದ ಗರಿಗಳು ಸೆಟ್ಟಾಗಿ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಆದರೆ ತುಂಬ ಮಳೆ ಬೀಳುವ ಪ್ರದೇಶದಲ್ಲಿ ಇರುವವರು ಗರಿಗಳು ಬಂದ ನಂತರ ಇನ್ನೊಂದು ಆಪ್ಷನ್ ಅಂದರೆ ಬೋರ್ಡೋ ಮಿಕ್ಸರನ್ನು Spray ಮಾಡುವುದು ಉತ್ತಮ. ತುಂಬ ಮಳೆ ಬೀಳುವ ಪ್ರದೇಶದಲ್ಲಿ ಬೋರ್ಡೋ ಮಿಶ್ರಣ ಉತ್ತಮ ಕೆಲಸ ಮಾಡುತ್ತದೆ. ಕಾಪರ್ ಸಲ್ಫೇಟ್ ಎರಡು ಕೆ ಜಿ, Spray ಸುಣ್ಣ ಎರಡು ಕೆ ಜಿ, ಪ್ಲಾನೋಫಿಕ್ಸ್ ಐವತ್ತು M L, thirteen zero forty five ಒಂದು ಕೆ ಜಿ ಹಾಗೂ ಸ್ಪ್ರೆಡ್ಡರ್ ನೂರು ಎಮ್ ಎಲ್ನ ಮಿಶ್ರಣ ಮಾಡಿ ತುಂಬ ಮಳೆ ಬೀಳುವ ಪ್ರದೇಶದವರು Spray ಮಾಡಬೇಕು. ಬೋರ್ಡೋ ದ್ರಾವಣ ಸಿಂಪಡಿಸುವಾಗ ದ್ರಾವಣ ನ್ಯೂಟ್ರಲ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು, ಇಲ್ಲದಿದ್ದರೆ ಗರಿಗಳು ಉದುರುತ್ತವೆ. ನೀವು ಕೂಡ ಮಳೆಗಾಲದ ಪ್ರಾರಂಭದಲ್ಲಿ ಗರಿಗಳು ಬಂದ ನಂತರ ಈ ಎರಡು ಸ್ಪ್ರೇಯಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿ Spray ಮಾಡಿ. ಇದರಿಂದ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.